ನನ್ನ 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 ಅವಳು ನನ್ನ ನನ್ನ ಫ್ರೆಂಡಿಗೆ ನಾನು ಅವಳು ಚೆನ್ನಾಗಿ ಬರಬೇಕು, ಬಂದಿಲ್ಲ ಅಂದ್ರೆ ಸರ್ಕಾರನೇ ಹೊಣೆ, ಕಾಂಗ್ರೆಸ್ ಸರ್ಕಾರನೇ ಹೊಣೆ ಇದಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ.
ನಾವು ಮಹಿಳೆಯರು ಕೊಟ್ಟ ಭಿಕ್ಷೆ ಅವರು ಆ ಚೇರಲ್ಲಿ ಕೂತರ ಕಾರಣ ನಾವೇ ಅಂತ ಒತ್ತಾಯ ಹೇಳ್ತೀವಿ ಸರ್.
ನಾವು ಗೃಹಲಕ್ಷ್ಮಿ ಕೇಳಲಿಲ್ಲ, ಶ್ರೀ ಅದು ಏನೋ ಶಕ್ತಿ ಯೋಜನೆ ಕೇಳಲಿಲ್ಲ, ನಾವೇನೇನೋ ಕೇಳಲಿಲ್ಲ.
ಇಷ್ಟೆಲ್ಲ ನಮ್ಮನ್ನ ಇಲ್ಲಿ ಮಲಗಿಸಿದಲ್ಲ, ಅವ್ರ ಹೆಂಡತಿ ಮಕ್ಕಳು ಎಲ್ಲ ಬಂದು ಮಲ್ಲ ಇಲ್ಲಿ ನಮ್ ಜೊತೆ ಮಲಗ್ಲಿ. ಆವಾಗ ನಾವು ಅವರಿಗೂ ನಮಗೂ ಸಮಯ ಇದೆ ನೋಡ್ಕೊಂತೀವಿ ನಾವು.
ಇವತ್ತು ನೋಡಿ ಅವ್ರ ಮಕ್ಳಿಗೆ ಗಂಡನ್ಗೆ ಯಾರು ಆಗ್ತಾರೆ, ಯಾರು ಯಾರು ಆಗಲ್ಲ. ಇವತ್ತು ಏನಾಗುತ್ತೋ ಅಂತ ಭಯದಲ್ಲಿದ್ದೀವಿ ನಾವೆಲ್ಲ. ಆ ಹೆಣ್ಮಗು ಚೆನ್ನಾಗಾಗಿ ಬರ್ಲಿ ಅಂತ ಕೇಳ್ಕೊಂತೀನಿ ಅಷ್ಟೇ ನಾನು. ಇಷ್ಟಾದ್ರೂ ಸರ್ಕಾರ ಕಣ್ಣಿಲ್ವಾ? ಹೋಲಿಕಾಗಿ ಏನ್ ಮಾಡ್ತಿದ್ದಾರೆ ಸರ್ಕಾರದವ್ರು? ಏನಾದ್ರೂ ಬಂದು ಹೆಣ್ಮಕ್ಳಿಗೆ ಏನಾದ್ರೂ ಒಂದು ಸೌಲಭ್ಯ ಕೊಡ್ತಾ ಇದಾರ? ಎಂಥದ್ದು ಇಲ್ಲ. ಒಳ್ಳೆ ಕಣ್ಣು ಮುಚ್ಕೊಂಡು ಮಲಗಿದ್ರೇನೋ ನಾವೇನೋ ಅನ್ಬೋದಾಗಿತ್ತು. ಎಲ್ಲ ಕಣ್ ಬಿಟ್ಕೊಂಡೆ ತಿರ್ಗಾಡ್ತಾ ಇದಾರೆ. ಬಂದು ಒಂದು ಹೆಣ್ಣು ಎಲ್ಲಿ ಏನಾದ್ರೂ ಒಂದು ತೀರ್ಮಾನ ಕೊಡ್ಬೇಕಲ್ವಾ? ನಾವೇನ್ ಬೇರೆ ಏನು ಕೇಳ್ತಿಲ್ಲ ಅವ್ರನ್ನ. ಪರ್ಮನೆಂಟ್ ಮಾಡ್ಕೊಳ್ಳಿ. ಒಂದು 6,000 ಒಂದು ಹೆಲ್ಪರ್ ಕೊಡ್ತೀರಾ, ಒಂದು ಮನೆ ಬಾಡಿಗೆ ಕಟ್ಟಕ್ಕೆ ನಮ್ಗೆ ಆಗ್ತಾ ಇಲ್ಲ. ಹೆಂಗೆ ನಾವು ಜೀವನ ಮಾಡಬೇಕು ಗಂಡ ಮಕ್ಳೆಲ್ಲನೂ? ಒಂದು ಮಗುಗೊಂದು ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ತೀನಿ ಅಂದ್ರೆ ಅದಕ್ಕೆ ಬೇಕು ಬ್ಯಾಗು, ಯೂನಿಫಾರ್ಮ್ ಹೊಲ್ಸು, ಅದಕ್ಕೆಲ್ಲ ಕೂಲಿ ಬೇಕು. ಇದಕ್ಕೆ ಕಣ್ಣು ಕಾಣ್ತಾ ಇಲ್ವಾ ಸರ್ಕಾರಕ್ಕೆ? ಯಾಕೆ ಕಾಣ್ತಾ ಇಲ್ಲ? ನಮ್ಮನ್ನ ಕಡೆ ಕಣ್ ಕಾಣಿಸ್ತಾ ಇದ್ದೀರಾ ನಮ್ಮ ಮಹಿಳೆಯರಿಗೆ ಅಂತ ನೀವು. ಹಂಗೆ ನಿಮ್ಮನೆ ಹೆಣ್ಮಕ್ಳಿಗೆ ಇದೇ ವಿಚಾರ ಬೀದಿಗೆ ಬಂದ್ರೆ ನೀವು ಬಿಟ್ಟು ಸುಮ್ಮನೆ ಬಿಡ್ತೀರಾ? ಇಲ್ಲ ಇಲ್ಲ ಅಲ್ವಾ? ನನ್ನ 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 ಅವಳು ನನ್ನ ನನ್ನ ಫ್ರೆಂಡಿಗೆ ನಾನು ಅವಳು ಚೆನ್ನಾಗಿ ಬರಬೇಕು, ಬಂದಿಲ್ಲ ಅಂದರೆ ಸರ್ಕಾರನೇ ಹೊಣೆ, ಕಾಂಗ್ರೆಸ್ ಸರ್ಕಾರನೇ ಹೊಣೆ ಇದಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ಸರ್ಕಾರ ಕಾಂಗ್ರೆಸ್ ಸರ್ಕಾರನೇ ಹೊಣೆ. ಆ ಹೆಣ್ಮಗುಗೆ ಏನಾದರೂ ಆದ್ರೆ.
ಈಗ ಸರ್ಕಾರ ಎಲ್ಲ ಗ್ಯಾರಂಟಿನೂ ಕೊಡ್ತಾ ಇದೆ,
ಎಲ್ಲ ನಾವು ಸರ್, ನಾವು ಯಾರನ್ನೂ ಗ್ಯಾರಂಟಿ ಕೇಳಿರ್ಲಿಲ್ಲ. ಅವ್ರಿಗೂ ಅವ್ರ ಗೆಲ್ಲಕ್ಕೆ ಅವ್ರ ಸೀಟ್ಗೋಸ್ಕರ ಅವ್ರು ಮಾಡ್ಕೊಂಡ್ರೆ ಹೊರ್ತು ನಾವು ಯಾವ್ದನ್ನು ಕೇಳಿರ್ಲಿಲ್ವಲ್ಲ. ನಾವು ಗೃಹಲಕ್ಷ್ಮಿ ಇವಾಗ ವಹಿಸ್ತೀನಿ ಅಂತ ನಮಗೆ ಬೇಡ, ಅದು ನಮಗೆ ಗೌರ್ಮೆಂಟ್ ಎಂಪ್ಲಾಯಿಗೆ ತಗೊಳ್ರಿ. 2,000 ರೂಪಾಯಿ ಒಂದು ಮನೆ ಕೆಲ್ಸಕ್ಕೆ ಹೋದ್ರೆ ಇವತ್ತು 10,000 ರೂಪಾಯಿ ಮನೆ ಕೆಲಸ ಕೊಡ್ತಾರೆ, ನೀವು ಅದನ್ನು ಕೊಡ್ತಿಲ್ವಲ್ಲ ನಮಗೆ. ನಾವು ಬೆಳಿಗ್ಗೆ 9:30ಗೆ ಹೋದರೆ 4 ಗಂಟೆ ಗಂಟೆ ಆ ಕಡೆ ಈ ಕಡೆ ಅಲ್ಲಾಡಲ್ಲ. ಟೀಚರ್ಸು ಹೆಲ್ಪರ್ಸು ಹೆಂಗೆ ದುಡಿತಾ ಇದ್ದಾರೆ ಅಂದರೆ ಸರ್ವೆ ಅಂತೆ ಅದಂತೆ ಇದಂತೆ ಎಷ್ಟೊಂದು ಕೆಲಸ ತಕ್ಕ ಸಂಬಳ ಕೊಡ್ತಾ ಇದ್ದೀರಾ, ಬಿಟ್ಟಿಯಾಗಿ ದುಡ್ಸ್ಕೊತಾ ಇದ್ದೀರಾ? ಏನು ನಿಮ್ಮ ಮನೆ ಹಾಳುಗಳು ಅನ್ಕೊಂಡಿದ್ದೀರಾ? ಇಲ್ಲ ಅಲ್ವಾ? ನಾನು ಹೇಳ್ತಾ ಇರೋದು ಇಷ್ಟೇ ನಿಮಗೆ. ಯಾಕೆ ನಮ್ಮನ್ನ ಈಗ ಈ ಥರ ಬೀದಿಗೆಳ್ದಿ ಮಲಗಿಸಿದ್ದೀರಾ ಇವತ್ತು?
ಅಲ್ಲ, ನಾವ್ ಇಷ್ಟು ಹೋರಾಡ್ತಿದೀವಿ ಅಂದ್ರೆ ಯಾರು ನಮಗೆ ಇವತ್ತು ಒಂದು ಲೋಟ ನೀರು ತಂದು ಕೊಡ್ತಾ ಇಲ್ಲ. ನಾವ್ ಏತಕ್ಕೋಸ್ಕರ ಹೋರಾಡ್ತಿದೀವಿ? ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಎಲ್ಲರೂ ಇದ್ದಾರೆ ಎಲ್ರಿಗೂ. ಆದ್ರೆ ನಮ್ಮನ್ನ ನೋಡ್ಕೊಳ್ಳೋದು ಯಾರು ಇಲ್ಲ. ಯಾಕೆ ಹೋರಾಡ್ತಿದೀವಿ ಹೇಳ್ರಿ? ಅವ್ರ ಹೆಂಡತಿ ಮಕ್ಳಿಗೆಲ್ಲ ಇಷ್ಟೇ ಸಂಬಳ ಆದ್ರೆ ಅವ್ರು ಸುಮ್ನಿರ್ತಿದ್ರಾ? ಇರ್ತಿದ್ರಿಂದ ಹೇಳಿ ನೀವೇನಾ?
ಆ ಮಹಿಳೆಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಸರ್ ಈ ಸರ್ಕಾರನೇ ಹೊಣೆ.
ಸರ್ಕಾರನೇ ಹೊಣೆ,
ಧಿಕ್ಕಾರ ಸರ್ಕಾರಕ್ಕೆ
ಈಗ ನೋಡಿ
ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ ಸರ್, ಸರ್ಕಾರಕ್ಕೆ ಧಿಕ್ಕಾರ,
ನಾವೆಷ್ಟು ಹೋರಾಡ್ತಿದೀವಿ ಅಂದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಹೋರಾಡ್ತಾ ಇರೋದು ನಾವು.
ನಾವು ಒಬ್ರು ಕೇಳ್ತಾ ಇಲ್ಲ ಸರ್, ಸಾವಿರಾರು ಜನ ಲಕ್ಷಾಂತರ ಹೆಣ್ಮಕ್ಳು ಕೇಳ್ತಾ ಇದೀವಿ ನಾವು.
ಸರ್ಕಾರಕ್ಕೆ ಧಿಕ್ಕಾರ ಹಾಕ್ತೀವಿ ಸರ್ ನಾವು.
ನಾವೊಬ್ರು ಕೇಳ್ತಾ ಇಲ್ವಲ್ಲ. ಅದನ್ನ ಬಂದು ಬಗೆಹರಿಸ್ರಿ ನೀವು.
ನಮಗೇನು ಒಂದು
ಏನಿದೆ ಬಂದು ಮಾತಾಡಿ, ಕುತ್ಕೊಳ್ಳಿ, ಸಭೆಯಲ್ಲಿ ಕುತ್ಕೊಂಡು ಮಾತಾಡಿ. ನಾಲ್ಕು ಜನ ಹೆಣ್ಮಕ್ಳು ಮುಂದೆ ಎಲ್ಲೋ ಇದ್ಕೊಂಡು ನೀವೇನೋ ಆಶ್ವಾಸನೆ ಕೊಟ್ರೆ ಆಗಲ್ಲ, ನಾವು ಆಶ್ವಾಸನೆಗೆ ಒಪ್ಪಲ್ಲ ಅಷ್ಟೇ.
ಒಪ್ಪಲ್ಲ
ಎಷ್ಟು ದಿವಸ ಆದ್ರೂ ನಾವು ಈ ಜಾಗ ಬಿಟ್ಟರೆ ಕದ್ಲದೇ ಇಲ್ಲ.
ಸರ್ ನಾವು, ಕದ್ಲದೇ ಇಲ್ಲ.
ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ರೋಡಲ್ಲೇ ಮಲಗ್ತೀವಿ, ರೋಡಲ್ಲೇ ಮಲಗ್ತೀವಿ ನಾವು.
ಏಕಪೋಷಕರಿದ್ದಾರೆ ಸರ್, ಚೇತನರಿದ್ದಾರೆ ಸರ್. ಅವ್ರುಗಳು
ಯಾರು ಬರ್ತಾ ಇಲ್ಲ.
ಇಲ್ಲ ಸರ್ ಇಲ್ಲಿ ತನಕ.
ನಾನು ಪ್ರತಿ ಸಾರಿ ಘೋಷಣೆ ಮಾಡಕ್ ಹೋಗ್ತಾ ಇದ್ದೆ, ಈ ಸರಿ ನಂಗೆ ಬೇಜಾರಾಗಿ ನಾನು ಮುಂದೆ ಹೋಗೇ ಇಲ್ಲ. ಯಾಕೆ ಅಂದ್ರೆ ನಂಗೂ ಅಷ್ಟು ಬೇಜಾರಾಗಿದೆ.
ಸರ್, ನಾವ್ ಯಾವ ಗ್ಯಾರಂಟಿನೂ ಕೇಳಿರ್ಲಿಲ್ಲ. ನಮಗೆ ನಾವೇನು ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಗೆ ಒಂದು ಮಾತು ಕೊಟ್ಟಿದ್ರು, ಆ ಮಾತು ಪ್ರಕಾರ ನಡ್ಕೊಂಡಿಲ್ಲ.
ಹೆಬ್ಬಾಳು
ಬೇಡ, ಅವ್ರು ಬೆಡ್ ರೆಸ್ಟಲ್ಲಿ ಇದ್ದಾರೆ, ಇರ್ಲಿ, ಲೈವಲ್ಲಿ ಮಾತಾಡ್ ಬಂದು ಒಂದು ನಮ್ಗೊಂದು ಇದು ಕೊಡ್ಬೋದಾಗಿತ್ತಲ್ವಾ, ಒಂದು ಧೈರ್ಯ ಕೊಡ್ಬೋದಾಗಿತ್ತಲ್ವಾ ಹೆಣ್ಮಕ್ಳಿಗೆ. ಬೀದಿಲಿ ಬಂದು ಮಲಗಿದಿರಲ್ಲಮ್ಮ, ಬೇಡ ನಾನು ಹೇಳ್ತೀನಿ, ಒಂದು ಲೆಟ್ರ್ ಮೂಲಕ ಆದ್ರೂ ಬರ್ಬೋದಾಗಿತ್ತಲ್ವಾ? ಯಾಕೆ ಬಂದಿಲ್ಲ? ಯಾಕೆ ನಮ್ಮನ್ನ ಹೆಣ್ಮಕ್ಳು ಅಂತ ನೋಡಿಲ್ವಾ? ಏನಂತ ನೋಡಿದೀರಾ?
ಸರಿ, ಇಷ್ಟೆಲ್ಲ ನಮ್ಮನ್ನ ಇಲ್ಲಿ ಮಲಗಿಸಿದಾರಲ್ಲ, ಇಷ್ಟೆಲ್ಲ ನಮ್ಮನ್ನ ಇಲ್ಲಿ ಮಲಗಿಸಿದಲ್ಲ, ಅವ್ರ ಹೆಂಡತಿ ಮಕ್ಕಳು ಎಲ್ಲ ಬಂದು ಮಲಗಲಿ, ನಮ್ ಜೊತೆ ಮಲಗಲಿ. ಆವಾಗ ನಾವು ಅವರಿಗೂ ನಮಗೂ ಸಮಯ ಇದೆ ನೋಡ್ಕೊಂತೀವಿ. ನಾವು ಹೋದ್ ಸತಿ ಹೆಬ್ಬಾಳ್ ಇದು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿದ್ವಿ, ಅಷ್ಟೆಲ್ಲ ಹೋರಾಡ್ತಾ ಇದೀವಿ ನಾವು. ಇವತ್ತು ಅಷ್ಟೇ ನ್ಯಾಯ ಸಿಗೋ ತನಕ ನಾವು ಈ ಜಾಗ ಬಿಟ್ಟು ತಗಲಲ್ಲ, ಇಲ್ಲೇ ಮಲಗ್ತೀವಿ ನಾವು, ರೋಡಲ್ಲೇ ಮಲಗ್ತೀವಿ.
ಅಲ್ಲ,
ನಾಳೆ ಬೆಳಗ್ಗೆ ಬೇಕಾದ್ರೆ ರೋಡಲ್ಲೇ ಬ್ಲಾಕ್ ಮಾಡ್ಬಿಡ್ತೀವಿ ನಾವು.
ನಿನ್ನೆ ಮನವಿ ಪತ್ರ ಸಲ್ಲಿಸಿದಿರಲ್ಲ, ಏನಂತ?
ಹೇಳ್ತಲೇ ಇದ್ದಾರೆ.
ಹೇಳ್ತಾರೆ, ಯಾರು ಹತ್ರ ಬರ್ತಾ ಇಲ್ಲ.
ಮಹಿಳೆಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಸರ್ ಸರ್ಕಾರನೇ ಧಿಕ್ಕಾರ ಸರ್. ನಾವು ಸರ್ಕಾರ ಧಿಕ್ಕಾರ ಹಾಕಿ ಹಾಕ್ತಿವಿ. ಈಗ ಹೋಗಿಲ್ಲ, ಈಗ ಆಂಬುಲೆನ್ಸ್ ಅಲ್ಲಿ ಅವಳಿಗೆ ಹೆಚ್ಚು ಕಮ್ಮಿ ಆದ್ರೆ ಇವರ ಹೊಣೆ ಸರ್.
ನಮ್ ಜೊತೆ ಪೊಲೀಸ್ನವರೆಲ್ಲ ಅವ್ರನ್ನು ಹೋರಾಡ್ತಿದ್ದಾರೆ.
ಪ್ರಿಯಾಂಕಾ ಗಾಂಧಿ ಅವರು ಇದ್ರಲ್ಲಿ ಹಾವೇರಿಯಲ್ಲಿ ಏನಂತ ಹೇಳಿದ್ರು ಅಂದ್ರೆ, ಅಂಗನವಾಡಿ ಅವರಿಗೆ ಗೌರ್ಮೆಂಟ್ ಎಂಪ್ಲಾಯ್ ಆಗಿ ತಗೊಂತೀವಿ, ಅವರು ನಮಗೋಸ್ಕರ ದುಡಿತಾ ಇದ್ದಾರೆ ಅಂದ್ರು.
ಯಾವ್ದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ.
ಇಷ್ಟು ವರ್ಷ ಆಯ್ತು ಅವರು ನಮ್ಗೆ ಮಾತು ಕೊಟ್ಟು ಎಲ್ಲಿ ತಗೊಂಡಿದ್ದಾರೆ, ಏನು ತಗೊಂಡಿದ್ದಾರೆ? 5 ಗ್ಯಾರಂಟಿ ಓಕೆ ಮಾಡಿದ್ರಿ, ನಾವು ಕೇಳಿದ್ವಾ? ಅಂಗನವಾಡಿ ಕಾರ್ಯಕರ್ತರು ಕೇಳಿದ್ವಾ? ಇಲ್ಲ ಸಹಾಯಕರು ಕೇಳಿದ್ವಾ? ಏನೂ ಇಲ್ಲ. ನಮ್ಮನ್ನ ಗೌರ್ಮೆಂಟ್ ಎಂಪ್ಲಾಯ್ ತಗೊಂಡ್ರಿ, ನಮ್ಮನ್ನು ನಿಮ್ಮನ್ನು ನಿಮ್ಮ ಒಳಗೆ ಅಕ್ಕ ತಂಗಿ ಅಂತ ತಿಳ್ಕೊಡ್ರಿ ಅಂತ ಹೇಳಿದೀವಿ. ಅವರು ಮಾತಿಗೆ ತಪ್ಪಿಟ್ರು. ತಪ್ಪದಾಗ ನಾವು ಇವಾಗ ಬಂದು ರೋಡಿಗೆ ಇಳ್ದಿದೀವಿ. ಇವಾಗ ರೋಡಿಗೆ ಇಳಿದ್ರು ನೀವು ಬಂದಿಲ್ಲ ಅಂದ್ರೆ ಏನ್ ಅರ್ಥ? ಇನ್ನೇ ಸಂದಲ್ಲಿ ಏನ್ ಹಾಸಿಗೆ ದಿಂಬು ಬೆನ್ ಮೆತ್ತಗಿದೆ ಅಂತ ಮಲಗಿದ್ದೀರಾ? ಇಲ್ಲ ಅಲ್ವಾ? ಕರೀರಿ, ಒಂದ್ 8 ಜನ ಮಕ್ಳು ಹೆಣ್ಮಕ್ಳನ್ನ ಕರೀರಿ, ಕ್ಯಾಬಿನ್ ಕರೆಸ್ರಿ, ಮಾತಾಡ್ರಿ, ಕಷ್ಟ ಸುಖ ಹೇಳ್ರಿ. ಗೌರ್ಮೆಂಟ್ ಅಲ್ಲಿ ಏನ್ ದುಡ್ಡು ಏನಾಗಿದೆ, ಏನಾಯ್ತು ನಾವು ಕೇಳಿದ್ವಾ? ಚಲೋ, ನಾವು ಶ್ರೀ ನೋಡಿ, ನಾವು ಗೃಹಲಕ್ಷ್ಮಿ ಕೇಳಲಿಲ್ಲ, ಶ್ರೀ ಅದು ಏನೋ ಶಕ್ತಿ ಯೋಜನೆ ಕೇಳಲಿಲ್ಲ, ನಾವೇನೇನೋ ಕೇಳಲಿಲ್ಲ.
ನಾವು ಕೊಟ್ಟ ಅಧಿಕಾರದಲ್ಲಿ ಅವ್ರ ಸೀಟಲ್ಲಿ ಕೂತಿರೋದು ಸರ್. ನಾವು ಕೊಟ್ಟ ಅಧಿಕಾರ, ಅಧಿಕಾರಕ್ಕೋಸ್ಕರ ಅವ್ರ ಕೂತಿರೋದು.
ನೋಡಿ ಸರ್, ನಾವು 5 ಗ್ಯಾರಂಟಿಲಿ ನಾವೇನು ಕೇಳಲಿಲ್ಲ. ನನಗೆ ಓಟ್ ಹಾಕ್ರಿ, ನಾನು ಈ 5 ವರ್ಷ ಇರ್ತೀನಿ, ನಾನು ಏನೋ ಮಾಡ್ತೀನಿ ಅಂದಿದ್ದಕ್ಕೆ ಪ್ರತಿ ಒಂದು ಹೆಣ್ಮಗು ಓಟ್ ಹಾಕಿದೆ. ಆ ಓಟಲ್ಲಿ ನಮ್ಮದು ಒಂದು ಬಿದ್ದಿದೆ ಅಂತ ಅನ್ಕೊಂಡು ನಮ್ಮನ್ನ ಗೌರ್ಮೆಂಟ್ ಎಂಪ್ಲಾಯಿಯಾಗಿ ತಗೊಳ್ಳಿದ ನಾವು ಕೇಳ್ತಾ ಇದ್ದೀವಿ. ನಮಗೆ ಭರವಸೆ ಬೇಡ, ಭರವಸೆ ಬೇಡವೇ ಬೇಡ ನಮಗೆ. ನೀವೇನು ಡಿಸಿಷನ್ ತಗೊಂತೀರೋ ಅದ್ರ ಮೇಲೆ ನಾವು ಹೋಗ್ತೀವಿ. ಯಾಕೆ ಆಶ್ವಾಸನೆ ಆಶ್ವಾಸನೆ, 5 ವರ್ಷದಿಂದ ಆಶ್ವಾಸನೆ ಏತಕ್ಕೆ?
ಯಾವಾಗ ನಾವು ಬಂದ್ರು ಅದೇ ತರನೇ ಮಾಡೋದು ಅವರು.
ಅವರ ಸೀಟಲ್ಲಿ ಕೂರೋ ಕಾರಣ ನಾವೇ ಸರ್.
ನಾವು ನಾವೇ ಅಲ್ಲ, ಸರ್ವೆ ಸರ್ವೆ ಹೋಗಿ ಮಾಡ್ತೀವಿ
ನಾವೇ ಆ ಸೀಟಲ್ಲಿ ನಾವೇ, ನಾವು ಕೊಟ್ಟ ಭಿಕ್ಷೆ ಸರ್ ಅವರಿಗೆ. ನಾವು ಕೊಟ್ಟ ಭಿಕ್ಷೆ, ನಾವು ಮಹಿಳೆಯರು ಕೊಟ್ಟ ಭಿಕ್ಷೆ. ಅವರು ಆ ಚೇರಲ್ಲಿ ಕೂತಾರ ಕಾರಣ ನಾವೇ ನಾವೇ ಅಂತ ಒತ್ತಿ ಒತ್ತಿ ಹೇಳ್ತೀವಿ ಸರ್.
ನಾವ್ ಇಷ್ಟು ಹೋರಾಡ್ತೀವಿ ಅಂದ್ರೆ
ಭಿಕ್ಷೆ ಇದು ಅಂತ ಅನ್ಕೋಬೇಕು ಅವ್ರು ಇದನ್ನ.
ಹಾ ಹೌದು, ನಮ್ಮನ್ನ ಇಷ್ಟ ಅಯ್ಯೋ ಅನಿಸಿದ್ಮೇಲೆ ಸತ್ಯ ಸರ್, ಒಳ್ಳೇದಾಗಲ್ಲ.
ಅವರು ಒಂದು ನೀಟಾಗಿದ್ರೆ ಬರ್ಲೇಬೇಕು.
ಅವ್ರ ಹೆಣ್ಮಕ್ಳು, ಮನೆ ಹೆಣ್ಮಕ್ಳಾದ್ರೆ ಸರ್ ಬಿಡ್ತಾರೆ ಅವರು. ಈ ಸನ್ನಿವೇಶದಲ್ಲಿ ನಾವಿದೀವಲ್ಲ 3 ದಿನ
ಒಂದು
ಬೇಡ, ನಮ್ಮ
ತನಕ.
ಒಂದು ಸಹಾಯಕಿ 6,000 ಸಂಬಳ ತಗೊಂಡು ಈಗಿನ ಜನರೇಷನ್ ಅಲ್ಲಿ ಬಾಡಿಗೆ ಕಟ್ತಾಳ, ಮಗು ಎಜುಕೇಶನ್ ನೋಡ್ತಾಳ, ಇಲ್ಲ ಊಟ ಹೊಟ್ಟೆಗೆ ಊಟ ತಿಂದ ತಣ್ಣೀರ್ ಬಟ್ಟೆ ಹಾಕೊಂಡ್ ಮಲ್ಕೋಬೇಕಾ ಸರ್?
ಹೋರಾಡೋದಲ್ಲ, ಅವ್ರ ಕಾಲ್ ನಡಿಗೆಲೆ ಒಂದ್ ಹೆಜ್ಜೆ ಮುಂದೆ ನಡೀತಾರ ಅವರು. ಅವರು ಕಾರು ಬಂಗ್ಲೆಯಲ್ಲಿ ಓಡಾಡ್ತಾರಲ್ಲ.
6,000 ರೂಪಾಯಿ ಅಟ್ಲೀಸ್ಟ್ ಒಂದ್ ಅಂಗಡಿಗೆ ಹೋದ್ರೆ 5,000 ರೂಪಾಯಿ ಬೆಳೆ ಬಾಳ ಸಾಮಾನ್ ಬರಲ್ಲ ಸರ್ ಮನೆಗೆ. ಏನ್ ಸರ್ ನಮ್ಗೆ ಏನ್ ಕಣ್ ಕಟ್ಕೊಂಡಿದ್ಯಾ ಗೌರ್ಮೆಂಟು?
ಇಲ್ಲ ಸಿದ್ದರಾಮಯ್ಯ ಅವ್ರೇನ ಕಣ್ಕೊಟ್ಕೊಂಡು ಏನಾರ ನೋಡ್ತಿದಾರ ಜನಗಳನ್ನ? ಏನೂ ಇಲ್ಲ ಅಲ್ಲ. ಬನ್ರಿ ಇಲ್ಲಿ ನೋಡಿ, ಸಾವಿರಾರು ಜನ ಹೆಣ್ಮಕ್ಳನ್ನ ನೋಡ್ರಿ, ಅವ್ರ ಸ್ಥಿತಿಗಳು ನೋಡ್ರಿ.
10 ನಿಮಿಷ ಏನೇ ಹೆಚ್ಚು ಕಮ್ಮಿ ಆದ್ರೆ ವಿಡಿಯೋ ಮಾಡ್ತಾರೆ. ಆಲೆ ಟಿವಿ ನ್ಯೂಸ್ ಆಯ್ತು, ಪೇಪರ್ ನ್ಯೂಸ್ ಆಯ್ತು, ಎಲ್ಲ ಕಡೆ ಬರ್ತಾರೆ.
ಬೇರೆದಾಯ್ತು, ಅವ್ರದ್ದಾದ್ರೆ
ಎಲ್ಲಾ ಕಡೆನೂ ಕೊಡ್ತಾರೆ.
ಈಗ ಬರ್ಲಿ ಸರ್ ಇಲ್ಲಿ, ಈಗ ಬರ್ಲಿ, ಈಗ
ಮಾತ್ರ ಸ್ಪ್ರೆಡ್ ಆಗುತ್ತೆ, ನಮ್ದಾದ್ರೆ ಸ್ಪ್ರೆಡ್ ಆಗಲ್ವಾ?
ಬೇಡ ಒಂದು
ನಮ್ಮ ಮುಂದ್ಗಡೆ ಬರ್ಲಿ, ಅವ್ರು ಹೇಳಿ. ಈಗ ನ್ಯೂಸ್ ಎಲ್ಲ ಕಡೆ ಹೋಗ್ತಾವ.
ಅವ್ರ ಹೆಂಡತಿ ಮಕ್ಕಳು ಬೇರೆಯವ್ರದಾದ್ರೆ ಎಷ್ಟು ಸ್ಪ್ರೆಡ್ ಆಗುತ್ತೆ?
ನಾವ್ ಹೆಚ್ಚು ಕಮ್ಮಿ 5 ನಿಮಿಷ ವ್ಯತ್ಯಾಸ ಮಾಡಿದ್ರೆ ಇಡೀ ಟಿವಿ ನ್ಯೂಸ್ ಕರ್ನಾಟಕಕ್ಕೆ ಬಿಡ್ತಾರಲ್ಲ, ಈಗ ಬಿಡ್ಲಿ ಬಂದು ಕ್ಯಾಮ್ರಾನ.
ಈಗ ಬರ್ಲಿ ನೋಡೋಣ.
ಹೌದು ಸರ್, ನಾವ್ ಯಾವ್ದೇ ಕಾರಣಕ್ಕೂ ನಾವ್ ಮಾತ್ರ ತಗ್ಲಲ್ಲ ಸರ್, ನ್ಯಾಯ ಸಿಗೋವರೆಗೂ ನಾವ್ ಮಾತ್ರ ಈ ಜಾಗ ಬಿಟ್ಟು
ಅಂಗನವಾಡಿಲಿ ಆದ್ರೆ ಚೂರು ಚಿಕ್ಕ ಗಲಾಟೆ ಆದ್ರೆ ಎಷ್ಟು ಬೇಗ ಸ್ಪ್ರೆಡ್ ಮಾಡ್ತಾರೆ.
ಇದು ಲಾಸ್ಟ್ ಹೋರಾಟ, ಇದು ಲಾಸ್ಟ್ ಹೋರಾಟ.
ಕದ್ಲಲ್ಲ ಸರ್.
ಇಷ್ಟು ದಿವಸ ಏನೋ ಒಂದು ಬಂದಾಗ ಒಂದ್ 500 1000 ಕೊಡ್ತಾ ಇದ್ರು.
ಹೌದು, ನಾಯಿ ತರ ಬರ್ತಾರೆ ಬಿಸ್ಕೆಟ್ ಎಸಿತಾ
ನಾವು ಏನೋ ಅಂತ ಬಿಸ್ಕೆಟ್ ಹಾಕ್ದಂಗ್ ಹಾಕ್ತಾ ಇದ್ರು,
ಮನೆ ನಾಯಿಗಾದ್ರೂ
ಇದ್ದಾರೆ ಇವರು. ನಮ್ಮನ್ನ ಏನ್
ಅದನ್ನ ತಗೊಳ್ತಾ ಇದ್ವಿ.
20,000, ಅವ್ರ ಮನೆ ನಾಯಿಗಾದ್ರೂ 20,000 ಖರ್ಚು ಮಾಡ್ತಾರೆ.
ತಿಳ್ಕೊಂಡಿದ್ದಾರೆ ಇವರು?
ಅಟ್ಲೀಸ್ಟ್ ಒಂದು ಕಾರ್ಯಕರ್ತೆ ಸಹಾಯಿಗೆ ಒಂದು ಸಂಬಳ ಮೆನ್ಷನ್ ಮಾಡಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ನಾವು ನಿಮ್ಮ ಮನೆ ನಾಯಿಗಳು ಅನ್ಕೊಂಡಿದ್ದೀರಾ? ನೀವು ಬಿಸ್ಕೆಟ್ ಹಾಕೋದಿಕ್ಕೆ, ನಾವ್ ಎತ್ಕೊಂಡು ಹೋಗೋದಿಕ್ಕೆ ಆಗಲ್ಲ ಸರ್.
ಬಂದ್ ಬಂದಾಗೆಲ್ಲ ಬಿಸ್ಕೆಟ್.
ಈ ಸತಿ ನಾವೇನ್ ಪ್ರಾಮಾಣಿಕವಾಗಿ ಮಾತಾಡಿದೀವೋ ಅದನ್ನ ಮಾಡ್ಕೊಡಿ ನಮ್ಗೆ. ನಾವು ನಿಮ್ಮನೆ ದುಡ್ಡು ಕೇಳ್ತಿಲ್ಲ, ಗೌರ್ಮೆಂಟ್ ನೌಕರರಾಗಿ ತಗೊಳ್ರಿ ನಮ್ಮನ್ನ, ಕಾರ್ಯಕರ್ತರು ತಗೋಬೇಡ್ರಿ, ಗೌರವಧನ ನಮಗ್ ಬೇಡ ಅಂತ ನಾವು ಕೇಳ್ತಾ ಇರೋದಲ್ವಾ?
ಇಲ್ಲ ಅಂದ್ರೆ ನಾವು ಹೋಗೋದೇ ಇಲ್ಲ ಸರಿ. ಕೆಲಸ ಎಷ್ಟು ಕೊಟ್ಟಿದ್ದಾರೆ
ಅದನ್ನ ಬಂದು
ಅವ್ರಾದ್ರೆ ಮನೆ ಕೆಲ್ಸದವ್ರಿಗಾದ್ರೆ 6,000 ರೂಪಾಯಿ ಸಂಬಳ ಕೊಡ್ತಾರ ಸರ್, ಲಕ್ಷಾಂತರ ರೂಪಾಯಿ ಕೊಡ್ತಾರೆ, 20,000 ಗಟ್ಲೆ ಕೊಡ್ತಾರೆ.
ಗೊತ್ತಾ?
ನಾವು ಒಂದ್ ಮನೆ ಕೂಲಿ ಕೆಲಸ ಮಾಡಿದ್ರೆ 10-15 ಸಾವಿರ ಸಂಬಳ ತರ ಕೆಪಾಸಿಟಿ ನಮಗಿದೆ.
ಅಲ್ಲ
6,000 ಬಂದು ಜೀವನ ಮಾಡೋ ಅಧಿಕಾರ ನಮ್ಗಿಲ್ಲ ಸರ್. ಅಂತ ಸರ್ಕಾರ, ಇಂಥ ಸರ್ಕಾರ ಬೇಡ ಸರ್, ಯಾರಿಗೆ ಆಗ್ಲಿ, ಯಾವ ಹೆಣ್ಮಕ್ಳಿಗೂ ಬೇಡ ಇಂಥ ಸರ್ಕಾರ. ನಾವು ಕೊಟ್ಟಿದ್ ಭಿಕ್ಷೆಲಿ ಆ ಚೇರ್ ಮೇಲೆ ಕೂತಿದ್ದೀರಾ ನೀವು, ನಾವು ಕೊಟ್ಟಿಲ್ಲ ಅಂದ್ರೆ ನೀವು ಆ ಸ್ಥಾನದಲ್ಲಿ ಕೂರ್ತಿದ್ರ ಅವರು ಸರ್? ಹೇಳಿ ನೋಡೋಣ. ನಾವು ಕೊಟ್ಟಿರೋ ಭಿಕ್ಷೆಗೋಸ್ಕರ ಅವ್ರು ಕೂರ್ತಿದ್ದಾರೆ.
ಅಲ್ಲ, ಇಷ್ಟೆಲ್ಲ ಹೇಳ್ಕೊಂಡ್ರು ಅವರು ಬಂದಿಲ್ಲ ಅಂದ್ರೆ ಅವ್ರಿಗೆ ಎಂತರ ಮನ್ಸು
ಇಷ್ಟೆಲ್ಲ ಹೆಣ್ಮಕ್ಳು ಇಷ್ಟು ಪರದಾಡ್ತಾ ಇದಾರೆ, ಹೆಣ್ಣಿಗೆ ಅನ್ನೋ ಕರುಣೆನೇ ಇಲ್ವಾ ಸರ್ ಅವ್ರಿಗೆ? ಹಂಗಾರೆ?
ಹೆಣ್ಣಿಗೆ ಬೆಲೆನೇ ಇಲ್ಲ.
ಅಲ್ಲ,
ಅಲ್ಲ ಸರ್, ಫ್ರೀ ಗ್ಯಾರಂಟಿ ಯಾರಿಗೆ? ನನಗಂತೂ ಬಂದಿಲ್ಲ ಸರ್. ನಾನು ಪ್ರಾಮಾಣಿಕವಾಗಿ ಎಲ್ಲಿ ಬೇಕಾದ್ರೂ ಹೇಳಬಲ್ಲೆ. ನನಗೆ ಒಂದು BPL card ಇಲ್ಲ, ಒಂದು BPL ಬೇಡ ಸರ್, ಹಾಳಾಗಿ ಹೋಗ್ಲಿ. APL card ಕೊಟ್ಟಿದ್ದಾರೆ, 2.5 ವರ್ಷ ಆಯಿತು ಸರ್. ಆಗಸ್ಟ್ 25ನೇ ತಾರೀಕಿಗೆ 2022ರಲ್ಲಿ ಅರ್ಜಿ ಹಾಕಿದ್ದೀನಿ. ಇನ್ನು 3-4 ತಿಂಗಳು ಹೋದರೆ 3 ವರ್ಷ ಆಯಿತು ಸರ್. ನನಗೆ BPL ಬೇಡ ಸರ್, APL ಕಾರ್ಡೇ ಕೊಟ್ಟಿದ್ದಾರೆ. ನಾನು ಕನಿಷ್ಠ ಸೌಲಭ್ಯ ತಗೊಳ್ಳೋಕ್ಕೆ APL card ಕೊಟ್ಟಿದ್ದಾರೆ ಕೇಳಿ ಒಂದು ಅಂಗನವಾಡಿ ಟೀಚರಿಗೆ ಬೇಡ. ನಮಗೆ BPL card ಸವಾಸನೆ ಬೇಡ ಸರ್. ನಮಗೆ 11,000 ಅಂತ ಹೇಳಿ ದೊಡ್ಡದಾಗಿ ಏನೋ 1,20,000 ಇದ್ದರೆ ನೀವು ಸರ್ಕಾರಿ ನೌಕರರು ಅಂತೇಳಿ ನಮಗೆ ಏನು ಗಣನೆಗೆ ತಗೊಂಡು BPL ಕಾರ್ಡ್ನ ರದ್ದು ಮಾಡ್ತಿದಾರಲ್ವ ಇವರು. ನಮಗೆ BPL card ಬೇಡ ಸರ್, ಬರೀ APL card ಕೊಡೋಕ್ಕಾಗುತ್ತೆ ಕೇಳಿ ಸರ್ ಇವ್ರ ಕೈಯಲ್ಲಿ. ನಾವು ನೋಡೋಣ, ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಸರ್. ಯಾರಿಗೆ ಸರ್ ಬೇಕು ಬಿಟ್ಟಿ ಗ್ಯಾರಂಟಿಗಳು? ನಮಗೆ ಬೇಡ ಸರ್. ಇಂಥ ಬಿಟ್ಟಿ ಗ್ಯಾರಂಟಿಗಳಿಂದ ನಾವು ಜೀವನ ಮಾಡ್ತಿಲ್ಲ ಸರ್. ಯಾಕಂದರೆ ನಾವು ಬೆಳಗ್ಗೆ 9:30ರಿಂದ 4 ಗಂಟೆ ತನಕ ದುಡಿದ್ಬಿಟ್ಟು ನಾವು ಮನೆಗೆ ಹೋದರೆ ನಿಜವಾಗ್ಲೂ ಅಯ್ಯೋ ಅನ್ನಿಸ್ತಿರುತ್ತೆ ಸರ್. ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳಕ್ಕಾಗ್ತಿಲ್ಲ ಸರ್. ಆ ಥರ ಪರಿಸ್ಥಿತಿಯಲ್ಲಿ ಎಲ್ಲಾದರೂ ಏನಾದರೂ ಅನಿವಾರ್ಯ ಸಂಪರ್ಕ ಬಂತು ಅಂದರೆ ನಾವು ಇಲಾಖೆ ಅಧಿಕಾರಿಗಳಿಗೆ ಕಾಡಿಬೇಡಿ ಅವ್ರ ಹತ್ರ ತಲೆ ಬಾಗ್ಬಿಟ್ಟು ನಾವು ಹೋಗ್ಬೇಕು ಅಂತ ಪರಿಸ್ಥಿತಿಯಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ ಸರ್. ನಿಜವಾಗ್ಲೂ ಒಂದು ಅವ್ರ ಮನೆ ನಾಯಿಗಳಿಗೆ ಒಂದು ಫೀಡಿಂಗ್ಸ್ ಕೊಡ್ತಾರಲ್ಲ ಸರ್, ಒಂದು ಕೆಜಿಗೆ 300ರಿಂದ 400 ರೂಪಾಯಿ ಒಂದು ಹೊತ್ತಿಗೆ ಹಾಕ್ತಾರೆ ಸರ್. ನಾವು ಅದಕ್ಕೂ ಬೆಲೆ ಬಾಳಲ್ಲ ಸರ್. ಇಲ್ಲಿ ಇಂಥ ಜಗತ್ತಲ್ಲಿ ನಾವಿದ್ದೀವಿ ಅಂತೇಳಿ ನಮಗೆ ಯಾಕೋ ಅಸಹ್ಯ ಅನ್ಸೋಕ್ಕೆ ಶುರುವಾಗಿದೆ ಸರ್. ಇಂಥ ಕರ್ನಾಟಕ ಸರ್ಕಾರ ನಮಗೆ ಕರ್ನಾಟಕ ಸರ್ಕಾರ ಇಷ್ಟೊಂದು ಹೀನವಾಗಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರನ್ನ ನಡೆಸ್ಕೊಳ್ತಾ ಇದ್ದಾರೆ ಅಂದ್ರೆ ಬಹಳ ಅಂದ್ರೆ ಬಹಳನೇ ಬೇಜಾರಾಗ್ತಿದೆ ಸರ್.
ನಮಗೆ ಬೇಜಾರು ಅನ್ಸ್ಬಿಟ್ಟಿದೆ.
ನಿಮ್ ಬೇಡಿಕೆ ಈಡೇರಿಸ್ತಾ ಇಲ್ಲ ಅಂದ್ರೆ ಅವ್ರ ಹತ್ರ ದುಡ್ಡಿಲ್ಲ ಅನ್ಸುತ್ತಾ ನಿಮ್ಗೆ?
ಖಂಡಿತ ದುಡ್ಡಿದೆ ಸರ್.
ಬೇರೆಯವ್ರಿಗೆಲ್ಲ ಇದೆಯಾ
ಸರ್, ರಾತ್ರೋರಾತ್ರಿ ಶಾಸನಗಳನ್ನ ಮಾಡಿಕೊಂಡು ಅವರಿಗೆ ಬೇಕಾದ ಸೌಲಭ್ಯಗಳನ್ನ ವಿದೇಶ ಪ್ರಯಾಣಕ್ಕೆ ಅಂತೇಳಿ ಲಕ್ಷಾಂತರಗಳ ರೂಪಾಯಿಗಳನ್ನ ಅವರು ಕೋಟಿಗಳನ್ನ ಖರ್ಚುಗಳು ಮಾಡಿಕೊಂಡು ಶಾಸಕರು ಎಲ್ಲೋ ವಿದೇಶದಲ್ಲಿ ಕೂತಿರ್ತಾರೆ. ಹಾಗಾದ್ರೆ ನಮಗೆ ಖರ್ಚು ಮಾಡಲಿಕ್ಕೆ ಇಲ್ವಾ ಇವರಿಗೆ? 3 ತಿಂಗಳಿಗೆ 6 ತಿಂಗಳಿಗೆ ಒಂದು ಸಲ ವಿದೇಶ ಪ್ರಯಾಣ ಏನಕ್ಕೆ ಹೋಗ್ತಾರೆ ಸರ್ ಇವರು? ಯಾರ ದುಡ್ಡಲ್ಲಿ ಹೋಗ್ತಿದ್ದಾರೆ ಸರ್? ನಾವು GST ಕಟ್ಟುವಂತ ದುಡ್ಡಲ್ಲಿ ಅವರು ಜೀವನ ಮಾಡ್ತಿದ್ದಾರೆ.
ಹೋಗ್ತಾ ಇರೋದು?
ನಮ್ಮ ಬಿಟ್ಟ ದುಡ್ಡಲ್ಲಿ ಅವರು ಬಿಕಾರಿ ಜೀವನ ಮಾಡ್ತಿರೋದು ಅವರು ಸರ್, ನಾವಲ್ಲ. ನಮ್ಮ GST ರೂಪದಲ್ಲಿ ನಮ್ಮ ಹಣವನ್ನು ತಗೊಂಡು ಅವ್ರು ಜೀವನ ಮಾಡ್ತಿರೋದು, ನಮ್ಮನ್ನ ಜೀತದಾಳಾಗಿ ಅವರು ಮಾಡ್ಕೊಂಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.